Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ವಿಡಿಯೋನ ಸ್ವಲ್ಪ ಲೇಟಾಗಿ ಬರ್ತಾಯಿದೆ, ಪ್ಲೀಸ್ can ಕ್ಷಮಿಸಿ ಫ್ರೆಂಡ್ಸ್. ಇವಾಗ ನನಗೂ ಎರಡು ಮಕ್ಕಳನ್ನ ಕಟ್ಕೊಂಡು ವಿಡಿಯೋ ಮಾಡೋಕೆ ಸ್ವಲ್ಪ ಕಷ್ಟ ಆಗಕತ್ತೈತಿ. ಸೊ ಡೈಲಿ ವಿಡಿಯೋನ ಹಾಕೋಕೆ ಟ್ರೈ ಮಾಡ್ತೀನಿ ಫ್ರೆಂಡ್ಸ್, ಎಡಿಟ್ ಮಾಡೋಕ್ಕಾಗಕತ್ತಿಲ್ಲ. ಇಲ್ಲಿ ನೋಡ್ತಾ ಇರ್ಬೋದು, ಇದು ಎರಡು ದಿವ್ಸದ ವ್ಲಾಗ್ ಫ್ರೆಂಡ್ಸ್. ಇದು ಬೆಳಗ್ಗೆ ಅವ್ರ ಪಪ್ಪ ಏನೋ ತಿನ್ ಜ್ಯೂಸೇನು ಏನೋ ತೊಗೊಂಬಂದು ಕೊಟ್ಟಿದ್ರು ಫ್ರೆಂಡ್ಸ್. ಅದನ್ನು ಅವನು ಕುಡಿತಾ ಇದ್ದ. ಸ್ವಲ್ಪ ಕ್ಲಿಪ್ನ ತೊಗೊಂಡಿದ್ದೆ. ಮಧ್ಯಾಹ್ನ ಮಧ್ಯಾಹ್ನ ಮೇಲೆ ಫ್ರೆಂಡ್ಸ್ ನಾನು ಸಜ್ಕಾನ ಮಾಡ್ಕೊಂಡಿದ್ದೆ. ನಂದು ಒನ್ ಟೈಮ್ ದಿನದಾಗ ಒನ್ ಟೈಮ್ ಸಜ್ಕಾ ತಿಂತೀನಿ ಫ್ರೆಂಡ್ಸ್ ನಾನು. ಬಾಣ್ತನ ರುಟೀನ್ ಅಂತಲೇ ಹೇಳ್ಬೋದು. ಸಜ್ಕಾ ತಿನ್ನೋದ್ರಿಂದ ಹಾಲೇನು ಜಾಸ್ತಿ ಆಗುತ್ತಂತ. ಸೊ ಹಾಗಾಗಿ ಒಂದು ಒನ್ ಟೈಮ್ ಆದ್ರೂ ನಾನು ಸಜ್ಕಾ ತಿಂತೀನಿ. ನಮ್ಮ ಮಮ್ಮಿ ಇದ್ದಿದ್ದಿಲ್ಲ, ಸೊ ಹಾಗಾಗಿ ನಾನೇ ಮಾಡಿಕೊಂಡು ತಿನ್ನತ್ತಿದ್ದೆ ಫ್ರೆಂಡ್ಸ್. ನೋಡ್ತಾ ಇರ್ಬೋದು, ಇದ್ರಕ್ಕಿಂತ ತೆಳು ಆಗಬೇಕು ಫ್ರೆಂಡ್ಸ್. ನನ್ನ ಮಗನಿಗೆ ನೋಡುವಷ್ಟರಲ್ಲಿ ಅದೆಲ್ಲ ಸ್ವಲ್ಪ ಗಟ್ಟಿಯಾಗಿತ್ತು. ಸೊ ಅದಕ್ಕೇ ಸ್ವಲ್ಪ ಹಾಲನ್ನ ಹಾಕ್ಕೊಂಡು, ಸ್ವಲ್ಪ ತುಪ್ಪ ಇತ್ತಂದು ತುಪ್ಪನ ಹಾಕ್ಕೊಂಡು ತಿನ್ನಬೇಕು ಫ್ರೆಂಡ್ಸ್, ತುಂಬಾ ಒಳ್ಳೆಯದು. ಇದು ನೈಟ್ ಮೇಲೆ ನಾನು ರೈಸ್ ಮಾಡಿದ್ದೆ. ನಮ್ಮ ಮನೆಯವರು ಚಿಕನ್ ತೊಗೊಂಬಂದಿದ್ರು, ಅದಕ್ಕೆ ಚಿಕನ್ ಮಾಡಾತಿದ್ರು ಫ್ರೆಂಡ್ಸ್. ಇಲ್ಲಿ ನಮ್ಮ ಹೆಣ್ಮಗಳ ಮಗಳು ಬಂದಿದ್ಲು ಫ್ರೆಂಡ್ಸ್. ನಾಳೆ ತೊಟ್ಟಿಲನ್ನೇ ಹಾಕೋದಿತ್ತಲ್ಲ, ಸೊ ಹಾಗಾಗಿ ನಾನು ಅಡ್ವಾನ್ಸ್ ಕರ್ಕೊಂಬಂದಿದ್ರು ಅವ್ರ ಮಾಮ. ಇಲ್ಲಿ ನೋಡ್ತಾ ಇರ್ಬೋದು, ನನ್ನ ಮಗನ ಜೋಡಿ ನಾನು ಸ್ವಲ್ಪ ಆಟ ಆಡತ್ತಿದ್ದೆ. ಇವತ್ತಿಂದ ಇಷ್ಟೇ ಶೂಟ್ ಮಾಡಿದ್ದೆ friends.
Friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ ಇವತ್ತು ಸ್ಟಾರ್ಟ್ ಮಾಡತ್ತೀನಿ. ಇವತ್ತು ಸ್ಪೆಷಲ್ ವ್ಲಾಗ್ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಇನ್ನು ಸ್ನಾನ ಅದು ಏನಾಗಿಲ್ಲ ಫ್ರೆಂಡ್ಸ್, ತಲೆಗೆ ಎಣ್ಣೆ ಹಚ್ಕೊಂಡಿದ್ದೀನಿ, ಕುಂತೀನಿ. ಸೊ ಇವಾಗ ಇವತ್ತು ನಮ್ಮ ನನ್ನ ಮಗನ ನಾಮಕರಣ ಮಾಡೋದೈತಿ ಫ್ರೆಂಡ್ಸ್. ವ್ಲಾಗ್ ಯಾವ ಥರ ಇರುತ್ತೆ ಅಂತ ನಿಮ್ಮ ಮುಂದೆ ಶೇರ್ ಮಾಡ್ಕೊತೀನಿ. ಇನ್ನೂ ಯಾರೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡುತ್ತೆ, ಪ್ಲೀಸ್ ಸಬ್ಸ್ಕ್ರೈಬ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ ಫ್ರೆಂಡ್ಸ್. ವಿಡಿಯೋನ ಕೊನೆ ತನಕ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇವತ್ತಿನ ವ್ಲಾಗ್ ಯಾವ ಥರ ಹೋಗುತ್ತೆ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಇವಾಗ ನಾನು ಬೆಳಗ್ಗೆ ಎದ್ದು ಎಲ್ಲ ಪಾತ್ರೆ ತೊಳ್ಕೊಂಡು, ಬಟ್ಟೆ ಒಗೆದು, ಮತ್ತು ಪರ್ಶಿದು ಎಲ್ಲ ಒರೆಸಿ ಕ್ಲೀನ್ ಮಾಡಿದ್ದೀನಿ ಫ್ರೆಂಡ್ಸ್. ಇವಾಗ ನಮ್ಮ ಹೆಣ್ಮಗಳು ಬಂದು ತೊಟ್ಟಿಲು ಪೂಜೆ ಅದೆಲ್ಲ ಮಾಡ್ತಾರೆ ಫ್ರೆಂಡ್ಸ್. ಅದನ್ನು ಹನ್ನೆರಡು ಹನ್ನೆರಡಲೆ ತೊಟ್ಟಿಲು ಪೂಜೆ ಮಾಡ್ಬೇಕಂತ, ನೈಟ್ ತೊಟ್ಟಿಲೇ ಹಾಕ್ಬೇಕಂತ ಅಂತಾರೆ ಫ್ರೆಂಡ್ಸ್. ನೋಡೋಣ ಯಾವ ಥರ ಇರುತ್ತೆ, ಅದನ್ನೆಲ್ಲ ನಿಮ್ಮೊಂದಿಗೆ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಬನ್ನಿ. ಆಲ್ಮೋಸ್ಟ್ ಎಲ್ಲ ಕಸ ಪರಿಶಿ, ಗ್ಯಾಸ್ ಒರೆಸೋದು ಎಲ್ಲ ಮನೆ ಆಲ್ಮೋಸ್ಟ್ ಅಲ್ಲೆಲ್ಲ ಕ್ಲೀನ್ ಆಗಿದೆ ಫ್ರೆಂಡ್ಸ್. ಇಲ್ಲಿ ನನ್ನ ಮಗ ಕೂಡ ಎದ್ದಾನ, ಆಟ ಆಡತ್ತಾನ. ಸೊ ಇಲ್ಲಿ ನೀರು ಇಟ್ಟಿದ್ದೀನಿ ಫ್ರೆಂಡ್ಸ್. ನೀರು ಕಾಯ್ಬೇಕಾದ್ಮೇಲೆ ಜಳಕ ಮಾಡಬೇಕು. ನೋಡಿ, ಆಗ್ಲೇ ಒಂಬತ್ತುವರೆ ಆಗೈತಿ, ಎಷ್ಟು ಬಿಸಿಲು ಬಿದ್ದುಬಿಟ್ಟೈತಿ ಫ್ರೆಂಡ್ಸ್.
ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಫ್ರೆಂಡ್ಸ್, ಇದು ಮಧ್ಯಾಹ್ನ ಬೆಳಗ್ಗೆ ಎಲ್ಲ ಅಡುಗೆ ಮಾಡಿಕೊಂಡೆ. ಯಾಕಂದ್ರೆ ನಾನು ಮತ್ತು ಅವರಿಬ್ಬರು ಇಬ್ಬರೇ ಇದ್ದೀವಿ. ಸೊ ಹಾಗಾಗಿ ಪಟಾಫಟ್ ಅಂತ ಅಡುಗೆ ಮಾಡಿಕೊಂಡೆ ಫ್ರೆಂಡ್ಸ್. ಅವಾಗೇನು ವಿಡಿಯೋ ಶೂಟ್ ಮಾಡಲಿಲ್ಲ. ನೋಡ್ತಾ ಇರ್ಬೋದು, ಇಲ್ಲೆಲ್ಲ ಕಡುಬುದು ಎಲ್ಲ ಮಾಡಿದ್ವಿ. ಸೊ ಹಾಗೇನೆ ಅವರೆಲ್ಲ ಊಟ ಮಾಡಿದರು. ಮತ್ತು ಇಲ್ಲಿ ಬೋರ್ ಪೂಜೆಗೆಲ್ಲ ರೆಡಿ ಮಾಡಾತಿದ್ವಿ ಫ್ರೆಂಡ್ಸ್. ನಮ್ಮ ಸೈಡ್ ಉತ್ತರ ಕರ್ನಾಟಕ ಸೈಡ ಏನಪ್ಪ ಅಂತಂದ್ರೆ ತೊಟ್ಲನ್ನ ಹಾಕುವಾಗ ಫಸ್ಟ್ ಬೋರ್ ಪೂಜೆನ ಮಾಡಿ, ಅಂದ್ರೆ ಗಂಗೆ ಪೂಜೆನೇ ಮಾಡಿ ಆಮೇಲೆ ನೆಕ್ಸ್ಟ್ ತೊಟ್ಲನ್ಯಾಗ ಹಾಕ್ತಾರೆ ಫ್ರೆಂಡ್ಸ್. ಸೊ ಹಾಗಾಗಿ ಇಲ್ಲೆಲ್ಲ ಜಂಪರ ಉಡಕ್ಕಿ ಸಾಮಾನು ಎಲ್ಲ ತೊಗೊಂಡಿದ್ರು. ಇಲ್ಲಿ ನೋಡ್ತಾ ಇರ್ಬೋದು. ಏನಪ್ಪ ಅಂತ ಅಡುಗೆನೂ ಮಾಡಿದ್ದೆ ಫ್ರೆಂಡ್ಸ್. ನನ್ನ ಮಗನಿಗೆ ಏನೋ ಸ್ವಲ್ಪ ಬೆಳ್ಳಿದ ದಾನ ಮಾಡಬೇಕು, ಒಂಬತ್ತು ಥರ ಕಾಳನ್ನು ದೇವ್ರಿಗೆ ಕೊಡಬೇಕು ಅಂತ ಹೇಳಿದರು. ಸೊ ಹಾಗಾಗಿ ಇದನ್ನು ತೊಗೊಂಬಂದಿದ್ವಿ ಫ್ರೆಂಡ್ಸ್. ಇದಕ್ಕೆ ಇಷ್ಟನ ಹನ್ನೊಂದು ನೂರು ರೂಪಾಯಿ ಬೆಳ್ಳಿ ಆಕಳೈತಿ. ಅಕ್ಷಯ ತೃತೀಯ ದಿನ ಬೆಳ್ಳಿ ತೊಗೋಬೇಕಂತ. ಸೊ ಹಾಗಾಗಿ ತೊಗೊಂಬಂದು ಅವತ್ತೇನೆ ತೊಟ್ಟಿಲು ಪೂಜೆ ಮಾಡ್ತೀವಿ ಫ್ರೆಂಡ್ಸ್. ಅದನ್ನು ತೊಗೊಂಬಂದು ಗುಡಿಯೊಳಗೆ ಕೊಡಬೇಕಂತ ಹೇಳಿದ್ರು ಫ್ರೆಂಡ್ಸ್. ಅವನ ಮೇಲೆ ಇಳಿಸಿ ಗುಡಿ ಮೇಲೆ ಗುಡಿ ಒಳಗೆ ಕೊಟ್ಟು ಬಂದ್ವಿ. ಇಲ್ಲಿ ನಮ್ಮ ಹೆಣ್ಮಗಳು ಅಂದರೆ ಇವರು ಸ್ವಾದ್ರತ್ತಿ ಗಂಗೆ ಪೂಜೆನೇ ಮಾಡ್ತಾ ಇದ್ದಾರೆ ಫ್ರೆಂಡ್ಸ್. ಅಂದರೆ ಬೋರ್ವೆಲ್ ಹಾಕ್ಸಿದ್ರು. ಸೊ ಹಾಗಾಗಿ ಅದನ್ನು ಪೂಜೆ ಮಾಡತ್ತಾರೆ ಫ್ರೆಂಡ್ಸ್. ನೋಡ್ತಾ ಇರ್ಬೋದು ನೀವು, ಒಂದು ಐದು ಕಲ್ಲನ್ನ ಇಟ್ಟು ಅದು ಕುಂಕುಮ ಎಲ್ಲ ಕುಂಕುಮ ಅರಿಶಿನ ಇಟ್ಟು ಉಡಿ ತುಂಬ್ತಾರೆ ಫ್ರೆಂಡ್ಸ್. ಬ್ಲೌಸ್ ಪೀಸ್ ಇಟ್ಟು ಈ ಥರ ಎಲ್ಲ ನಮ್ಮ ಸೈಡ್ ಮಾಡ್ತಾರೆ ಫ್ರೆಂಡ್ಸ್. ನೀವು ಯಾವ ಥರ ಮಾಡ್ತೀರಿ ಅಂತ ಕಮೆಂಟ್ ಮಾಡಿ. ಆಲ್ಮೋಸ್ಟ್ ಎಲ್ಲರೂ ಇದೇ ಥರ ಮಾಡ್ಬೋದು, ಸ್ವಲ್ಪ ಲಿಟಲ್ ಬಿಟ್ ಚೇಂಜಸ್ ಇರುತ್ತೆ. ಸೊ ಹಾಗಾಗಿ ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟೇ ಫೋಟೋನ ಶೂಟ್ ಮತ್ತು ಸಾರಿ ವಿಡಿಯೋನ ಶೂಟ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಯಾಕಂದ್ರೆ ನಾನೇ ಎಲ್ಲನೂ ಮಾಡ್ಕೋಬೇಕಾಗಿತ್ತು. ಅವರು ನಾಲ್ಕು ಗಂಟೆಗೆ ಇದು ಬೋರ್ ಪೂಜೆ ಅದು ಮಾಡಿ ಹೋದರು ಫ್ರೆಂಡ್ಸ್. ಹಾಗಾಗಿ ಮಗ ನನ್ನ ಮಗನಿಗೆ ಅವತ್ತೇ ಎರೆದು ಅಂದರೆ ಜಳಕ ಸ್ನಾನ ಮಾಡಿಸಿ ನಾನು ರೆಡಿ ಆಗ್ಬೇಕಂದ್ರೆ ಫುಲ್ ಲೇಟ್ ಆಯಿತು. ನನ್ನ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ವಿಡಿಯೋನ ಶೂಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಅವರು ಎಲ್ಲ ಮಾತಾಡ್ಕೋತಾ ಲೈಟ್ ಹೋಗಿತ್ತು ಫ್ರೆಂಡ್ಸ್. ಒಂದು ಕೊಡ ನೀರನ್ನ ತೊಗೊಂಡು ಅದನ್ನು ತೊಟ್ಟಲು ತಳಗೆ ತಂದು ಇಡೋದಿತ್ತು. ಸೊ ಲೈಟ್ ಹೋಗಿದ್ದು ಬೋರ್ ಸ್ಟಾರ್ಟ್ ಆಗಕತ್ತಿದ್ದಿಲ್ಲ. ಸೊ ಅದನ್ನ ಮಾತಾಡತ್ತಿದ್ರು ಅವರು. ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲ ಈ ಥರ ಪೂಜೆ ಮಾಡ್ತೀವಿ. ಎಲ್ಲ ಫೈನಲಿ ಪೂಜೆ ಮಾಡ್ಕೊಂಬಂದು ಸಂಜೆ ಏಳು ಗಂಟೆ ಆಗಿತ್ತು ಫ್ರೆಂಡ್ಸ್. ಅವನಿಗೆಲ್ಲ ಸ್ನಾನ ಅದು ಮಾಡಿಸಿ ಮಲ್ಕೊಂಡ್ಬಿಟ್ಟಿದ್ದ. ನೋಡ್ತಾ ಇರ್ಬೋದು ನೀವು, ಇಲ್ಲೆಲ್ಲ ತೊಟ್ಟಲ್ನಾಗ ಹಾಕಿದ್ವಿ. ಅವರಿಗೆಲ್ಲ ಊಟಕ್ಕದು ಕೊಟ್ಟಿದ್ದೆ ನಾನು. ವಡಾಪಾವ್ ಅದು ತೊಗೊಂಬಂದಿದ್ರು ನಮ್ಮ ಮನೆಯವರು, ಲಾಡು ಅದು. ಸೊ ಅದನ್ನೆಲ್ಲ ಕೊಟ್ಟಿದ್ದೆ. ನೋಡ್ತಾ ಇರ್ಬೋದು, ಚುರುಮುರಿ ತೊಗೊಂಬಂದಿದ್ರು, ಇಲ್ಲಿ ವಡಾಪಾವ ಮತ್ತು ಅಲ್ಲಿ ಮೋತಿಚೂರು ಬುಂದಿ. ಇಷ್ಟೇ ಫ್ರೆಂಡ್ಸ್ ಅಡುಗೆಯನ್ನು ಮಾಡಿದ್ವಿ. ಅಂದರೆ ಅಡ್ಗೆ ಒಬ್ರೊಬ್ರು ಉಣ್ತಾರೆ ಫ್ರೆಂಡ್ಸ್, ಒಬ್ರೊಬ್ರು ಉಣ್ಣಲ್ಲ. ಸೊ ಹಾಗಾಗಿ ನೋಡ್ತಾ ಇರ್ಬೋದು, ಸಿಂಪಲಾಗಿ ನಾಮಕರಣ ಮಾಡಿದ್ವಿ ಫ್ರೆಂಡ್ಸ್. ಇಲ್ಲಿ ನೋಡ್ತಾ ಇರ್ಬೋದು, ನನ್ನ ಔಟ್ಫಿಟ್ ಈ ಥರ ಇತ್ತು. ಆ ಸ್ಯಾರಿ ಯಾವ ಥರ ಕಾಣ್ತಾ ಇದೆ ಅಂತ ಪ್ಲೀಸ್ ಕಮೆಂಟ್ ಹಾಕಿ. ಆ ಫೋಟೋಸ್ನ ಫ ಕೊನೆಯಲ್ಲಿ ಹಾಕ್ತೀನಿ ಫ್ರೆಂಡ್ಸ್.
ಸೊ ಹಾಗಾಗಿ ಅವ್ರ ಅತ್ತಿ ಹಾಲ್ಗಡ್ಗ, ಚೈನ್ ಮತ್ತು ಒಂದು ಬ್ರಾಸ್ಲೆಟ್ ತೊಗೊಂಬಂದಿದ್ರು ಫ್ರೆಂಡ್ಸ್. ಇದು ಉಡ್ದಾರ ಅಂತಾರೆ ನಮ್ಮ ಸೈಡ್ ಸೊಂಟ ಕಟ್ಟೋದು, ಅದು ಮನೆಯಲ್ಲೇ ಇತ್ತು. ಸೊ ಹಾಗಾಗಿ ಅದನ್ನು ಕೂಡ ಕ್ಲಿಪ್ ವಿಡಿಯೋ ಮಾಡ್ಕೊಂಡಿದ್ದೆ. ಇಲ್ಲ ಹುಡ್ತಾ ಇರ್ಬೋದು ನಾವು, ನನ್ನ ಮಗ, ಆಮೇಲೆ ನಮ್ಮ ಮನೆಯವರು ಈ ಥರ ರೆಡಿ ಆಗಿದ್ವಿ. ನಮ್ದು ಫಸ್ಟ್ನೇ ಮಗ ಫೋಟೋ ತೆಗಿಯಾಕ ತಕ್ಕೊಳಕ್ಕೆ ಅಂದ್ರೆ ಫುಲ್ ಅಳ್ಳಾಕತ್ಬಿಟ್ಟಿದ್ದ. ಮಂದಿ ನೋಡಿ ಯಾರ ಜೊತೆನೂ ಹೊಂದ್ಕೊಳ್ಳಲ್ಲ ಫ್ರೆಂಡ್ಸ್ ಅವನು. ನನ್ನ ಮಗ ಎಷ್ಟು ಕ್ಯೂಟಾಗಿ ಮಲ್ಕೊಂಡದಾನೆ. ಇವ ಈಕಿ ನನ್ನ ಸೊಸಿ ಅಂದ್ರೆ ಇವ್ರ ಅತ್ತಿ ಮಗಳು. ಅವ್ರ ತರೋದು ಎಷ್ಟು ಚೆನ್ನಾಗಿ ಮಲ್ಕೊಂಡದಾನೆ. ಸಿಂಪಲಾಗಿ ಡೆಕೋರೇಷನ್ ಮಾಡಿದ್ವಿ, ಸಿಂಪಲ್ ಆಗಿನೇ ಪೂಜೆ ಮಾಡಿದ್ವಿ ಫ್ರೆಂಡ್ಸ್. ಸಿಂಪಲ್ ಆಗಿನೇ ಎಲ್ಲ ಥರ ಮಾಡಿದ್ವಿ. ಇದು ಅವ್ರ ಅತ್ತಿ. ಬೋರ್ ಪೂಜೆ ಮಾಡಿದ್ವಿ, ಪಿಕ್ನು ಹಾಕಿದ್ದೀನಿ ಫ್ರೆಂಡ್ಸ್. ನನ್ನ ಕೈಲಿ ಎಷ್ಟಾಗುತ್ತೋ ಅಷ್ಟನ್ನ ವಿಡಿಯೋನ ಶೂಟ್ ಮಾಡ್ಕೊಂಡಿದ್ದೀನಿ. ಪ್ಲೀಸ್ ಎಲ್ಲರೂ ಕ್ಲಿಯರಾಗಿ ಮಾಡೋ ಫೋಟೋ ವಿಡಿಯೋ ಮಾಡೋರು ಯಾರೂ ಇದ್ದಿದ್ದಿಲ್ಲ ಫ್ರೆಂಡ್ಸ್. ಸಪೋರ್ಟು ಸ್ವಲ್ಪ ಕಡಿಮೆ ಐತಿ ನಮ್ಮ ಮನ್ಯಾಗ. ಸೊ ಹಾಗಾಗಿ ನನ್ನ ಕೈಲಿ ಎಷ್ಟಾಗುತ್ತೆ ಅಷ್ಟನ್ನ ಫೋಟೋ ಶೂಟ್ ಮಾಡ್ಕೊಂಡಿದ್ವಿ. ಫೈನಲಿ ಒಂದಿಷ್ಟು ಗುರ್ತಿಗಂತ ಫೋಟೋ ತಗೊಂಡ್ವಿ. ಇದು ಅಂತೂ ಆಕಳ ತೊಗೊಂಬಂದಿದ್ವಲ್ಲ ಫ್ರೆಂಡ್ಸ್ ಬೆಳಿದು. ಸೊ ಹಾಗಾಗಿ ಇವತ್ತು ಇದು ಎರಡು ದಿವ್ಸದ ವ್ಲಾಗ್ ಫ್ರೆಂಡ್ಸ್. ಈ ವ್ಲಾಗ್ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ವಿಡಿಯೋನ ಕೊನೆ ತನಕ ನೋಡಿ ಫ್ರೆಂಡ್ಸ್. ಪ್ಲೀಸ್ ಸಪೋರ್ಟ್ ಮಾಡಿ, ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇ ವಿಡಿಯೋ ನೋಡಾತೀರಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಫ್ರೆಂಡ್ಸ್. ಪ್ಲೀಸ್ ನಮ್ಮಂಥ ಮಿಡಲ್ ಕ್ಲಾಸ್ ಫ್ಯಾಮ್ಲಿಗೂ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಇದೆಲ್ಲ ಅವ್ರು ತೊಗೊಂಬಂದಿದ್ರಲ್ಲ ಫ್ರೆಂಡ್ಸ್, ಅವನ್ನ ಪಿಕ್ ಹಾಕಿದ್ದೀನಿ. ಹಾಂ, ಯಾವ ಫೋಟೋಸ್ ಚಲೋ ಬಂದು ಅಂತ ಕಮೆಂಟ್ ಮಾಡಿ. ಔಟ್ಫಿಟ್ ಹೇಗಿದೆ ನಂದು ನನ್ನ ಮಗಂದು ಅಂತ ಹೇಳಿ. ಸೊ ಸೀರೆ ಉಡೋದು ನಾನು ಕಡಿಮೆನೇ ಅಂತ ಹೇಳ್ಬೋದು ಫ್ರೆಂಡ್ಸ್. Okay, bye.